To daily cooking blog. ಇವತ್ತಿನ ಬ್ಲಾಗ್ ಒಳಗೆ ಯಾವುದೇ ಥರ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಹಾಕ್ಲಾರ್ದೆ ಹೈ ಪ್ರೋಟೀನ್ ಲಡ್ಡು ಹೆಂಗೆ ಮಾಡೋದಂತ ತೋರಿಸ್ಕೊಡತ್ತೀನಿ ರೀ. ಅದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲನೇದಾಗಿ ನಾ ಅರ್ಧ ಕೆ ಜಿ ಆಗೋಷ್ಟು ಒಣ ಖಜೂರ ತೊಗೊಂಡೀನಿ ರೀ. ಅರ್ಧ ಕೆ ಜಿ ಆಗೋಷ್ಟು ಖಜೂರ ಮತ್ತು ಎರಡು ನೂರ ಐವತ್ತು ಗ್ರಾಮ್ ಅಷ್ಟು ಗೋಡಂಬಿ ಬಾದಾಮಿ ತೊಗೊಂಡೀನಿ ರೀ. ಒಂದು ಕಡೆ ಒಳಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೋಬೇಕ್ರಿ. ತುಪ್ಪ ಬಿಸಿ ಆಗನ ಗೋಡಂಬಿ ಫ್ರೈ ಮಾಡ್ಕೋಬೇಕ್ರಿ. ಜಸ್ಟ್ ಕಲರ್ ಚೇಂಜ್ ಆದ್ರೆ ಸಾಕ್ರಿ ನಮಗೆ. ಇಷ್ಟಾದ್ರೆ ಸಾಕ್ರಿ. ಇವಾಗ ಇದನ್ನ ತೆಗೆದಿಟ್ಕೊಳ್ಳೋಣಂತ್ರಿ. ಅದೇ ರೀತಿ ನಾ ಈಗ ಗೋಡ ಬಾದಾಮಿ ಕೂಡ ಹಾಕೊಂಡೇನ್ರಿ. ಅದಕ್ಕೂ ಅಷ್ಟೇ ರೀ, ಒಂದೊಂದು ಸ್ಪೂನ್ ತುಪ್ಪ ಹಾಕೊಂಡು ಎಲ್ಲ ಲೈಟಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ಥರ ಫ್ರೈ ಆದ್ರೆ ಸಾಕ್ರಿ. ಜಸ್ಟ್ ಫ್ರೈ, ಓವರ್ ಫ್ರೈ ಬೇಡ್ರಿ ನಮ್ಗೆ. ಅದೇ ರೀತಿ ಒಣ ಖಜ್ಜೂರ ಕೂಡ ಹಾಕೊಂಡೇನ್ರಿ. ಇದಕ್ಕೇನು ತುಪ್ಪ ಹಾಕೋಬೇಡ್ರಿ. ಜಸ್ಟ್ ಗೋಡಂಬಿ ಬಾದಾಮಿಗೆ ಒಂದೊಂದು ಸ್ಪೂನ್ ತುಪ್ಪ ಆದ್ರೆ ಹಾಕಿದ್ರೆ ಸಾಕ್ರಿ. ಇದು ಜಸ್ಟ್ ಫ್ರೈ ಆಗ್ಬೇಕ್ರಿ. ಈಗ ಸಾಕ್ರಿ ಇಷ್ಟು ಫ್ರೈ. ಇದನ್ನ ಕೂಡ ತೆಗೆದಿಟ್ಕೊಳ್ಬೇಕ್ರಿ ನಾವು. ಅದೇ ರೀತಿ ನಾವು ಖಜ್ಜೂರ ಕೂಡ ಹಾಕೋಬೇಕ್ರಿ. ಇದಕ್ಕೆ ಕೂಡ ತುಪ್ಪ ಹಾಕೋದಿಲ್ರಿ. ಜಸ್ಟ್ ಇದು ಸಾಫ್ಟ್ ಆಗುತ್ತನ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇಷ್ಟು ಸಾಫ್ಟ್ ಆಗೈತ್ರಿ, ಸಾಕ್ರಿ ನಮ್ಗೆ. ಇಷ್ಟು ಸಾಫ್ಟ್ ಇದ್ರೆ ಸಾಕ್ರಿ. ಇದನ್ನು ಕೂಡ ತೆಗೆದಿಟ್ಕೋತೀನಿ ರೀ ಸೈಡಿಗೆ. ಈಗೆಲ್ಲ ಒಂದು ಪರಾತಿ ಒಳಗೆ ಮಿಕ್ಸ್ ಮಾಡ್ಕೊಂಡೇನ್ರಿ. ಈಗ ಮಿಕ್ಸಿ ಜಾರಿಗೆ ಹಚ್ಕೊಳ್ಳೋಮಂತ್ರಿ. ಇದು ತುಂಬಾನೇ ಈಜಿ ಐತ್ರಿ ಮತ್ತು ಅಷ್ಟೇ ಫಟಾಫಟ್ ಅಂತ ಆಗತ್ರಿ. ಇದು ದೊಡ್ಡವ್ರಿಗಾಗಲಿ ಸಣ್ಣವ್ರಿಗಾಗಲಿ ಕೊಡೋದ್ರಿಂದ ಅವ್ರ ಆರೋಗ್ಯ ಕೂಡ ಚಲೋ ಇರ್ತೈತ್ರಿ. ಇದು ಹೈ ಪ್ರೋಟೀನ್ ಇರೋದ್ರಿಂದ ಎಲ್ಲರೂ ತಿನ್ಬೋದ್ರಿ. ಡಯಟ್ ಮಾಡಿದವರು ತಿನ್ಬೋದ್ರಿ, ಜಿಮ್ ಹೋಗೋರು ತಿನ್ಬೋದು ನೋಡ್ರಿ. ಈಗ ಮಿಕ್ಸಿ ಜಾರಿಗೆ ಹಾಕೊಂಡೇನ್ರಿ. ಜಸ್ಟ್ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕ್ರಿ ನೋಡ್ರಿ. ಈ ಥರ ಪೌಡ್ರ್ ಆಗೈತೆ ನೋಡ್ರಿ. ಇಷ್ಟಾದ್ರೆ ನಮಗೆ ಸಾಕ್ರಿ. ಒಂದು ಪರಾತಿ ಒಳಗೆ ತೆಗಿಯತ್ತೀನಿ ನೋಡ್ರಿ ನಾ. ಇದಕ್ಕೆ ಯಾವುದೇ ಥರ ಹನಿ ಆಗಲಿ ಬೆಲ್ಲದ ಪಾಕ ಆಗಲಿ ಏನೂ ಹಾಕೋದಿಲ್ಲ. ಜಸ್ಟ್ ಖಜೂರ್ನಿಂತ್ರ ಉಂಡೆ ಕಟ್ಬೋದ್ರಿ ನಾವು. ಈ ಖಜೂರ ಮತ್ತು ಒಣ ದ್ರಾಕ್ಷಿ ಒಣ ಖಜೂರ ಹಾಕೊಂಡೀನ್ರಿ. ಅದು ಕೂಡ ಅಷ್ಟೇ ರೀ, ಫ್ರೈ ಮಾಡ್ಕೋಬೇಕ್ರಿ. ಇದು ಮಿಕ್ಸಿಗೆ ಹಚ್ಕೋಬೇಕ್ರಿ. ಇದು ಮಿಕ್ಸಿಗೆ ಹಚ್ಕೋದಾಗೈತೆ ನೋಡ್ರಿ, ಎಷ್ಟು ಸಾಫ್ಟ್ ಆಗೈತಲ್ರಿ. ಈಗ ಎರಡೂನು ಮಿಕ್ಸ್ ಮಾಡ್ಕೋಬೇಕ್ರಿ. ನಾ ಒಂದು ಪರಾತಿ ಒಳಗೆ ಹಾಕತ್ತೀನಿ ರೀ. ಜಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ. ಮಿಕ್ಸ್ ಆಗಾನ ಒಂದು ಸ್ವಲ್ಪ ಲೈಟಾಗಿ ತುಪ್ಪ ಸೋರ್ಕೋಬೇಕ್ರಿ ಹಂಗಾಗಿ. ಈಗ ಲಾಡು ನೋಡ್ರಿ ಎಷ್ಟು ಈಸಿಯಾಗಿ ಕಟ್ಬೋದ್ರಿ ನಾವು. ಯಾವುದೇ ಥರ ಪಾಕ್ ಹಾಕ್ಲಾರ್ದೆ ಏನು ಹಾಕ್ಲಾರ್ದೇನೆ ಈಸಿಯಾಗಿ ನಾವು ಲಾಡು ಮಾಡ್ಬೋದ್ರಿ. ಇದು ಬೆಳಗ್ಗೆ ಬೆಳಗ್ಗೆ ಹಾಲು ಜೊತೆ ಒಂದು ಲಾಡು ತಿಂದ್ರೆ ಸಾಕ್ರಿ, ದಿನವಿಡೀ ಸುಸ್ತು ಅನ್ನೋದೇ ನಮ್ಮ ಹತ್ರ ಬರಲ್ರಿ. ಅಷ್ಟು ಆರೋಗ್ಯಕರವಾಗಿ ಇರ್ತೈತ್ರಿ ಇದು. ನೋಡ್ರಿ ಎಷ್ಟು ಮಸ್ತಾಗಿ ಬತ್ತಲ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ರೆಡಿ ಐತೆ ನೋಡ್ರಿ ಹೈ ಪ್ರೋಟೀನ್ ಲಾಡು. ನೀವು ಕೂಡ ಮನೆಯೊಳಗೆ ಮಾಡ್ಕೋರಿ. ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ತಿನ್ನಿಸ್ರಿ. ಅವ್ರು ತಿಂದವ್ರಿಗೂ ಖುಷಿ ಆಗ್ತೈತ್ರಿ, ಮಾಡ್ಕೊಟ್ಟವ್ರಿಗೂ ಖುಷಿ ಆಗ್ತೈತ್ರಿ.